ನಾಯಿದ ಯಾಕೆ? ಒಳ್ಳೆ ರೀತಿಲಿ ಇಲ್ಲಾಂದ್ರೆ ಬೀದಿ ನಾಯಿ ತರ ಹೊಡೆದಾಕ್ತಾರೆ ಯಾರಾದ್ರು.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಈ ವಿಡಿಯೋ ನೋಡಿದ್ರಿ ಅಲ್ವಾ, ಪ್ರತಿ ಬಾರಿ ರೌಡಿ ಶೀಟರ್ಗಳ ಪರೇಡ್ ಮಾಡೋ ಸಂದರ್ಭದಲ್ಲಿ ಇದೇ ರೀತಿಯಾಗಿ ಖಡಕ್ಕಾಗಿ ವಾರ್ನ್ ಕೊಡೋ ಮುಖಾಂತರವಾಗಿ ಪ್ರಾಮಾಣಿಕ ಹಾಗೂ ದಕ್ಷ ಅಧಿಕಾರಿ ಅಂತ ಹೇಳಿ ಗುರುತಿಸ್ಕೊಂಡಿರೋದು. ರೌಡಿಗಳಿಗೆ ಸಖತ್ತಾಗಿ ಬೆಂಡೆತ್ತಾರೆ, ಕ್ಲಾಸ್ ತಗೊಳ್ತಾರೆ, ಖಡಕ್ಕಾಗಿ ವಾರ್ನಿಂಗ್ ಕೊಡ್ತಾರೆ. ಇನ್ನು ಮುಂದೆ ನೀವು ಇದೇ ರೀತಿಯಾಗಿ ಮಾಡಿದ್ರೆ ಎಲ್ಲೋ ಒಂದು ರೀತಿಯಾಗಿ ಬೀದಿ ಹೆಣವಾಗಿ ಸಾಯ್ತೀರಾ ಅನ್ನೋ ರೀತಿಯಾಗಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ನೋಡಿ, ಇವರ ಕಾರ್ಯಕ್ಷಮತೆ ಬಗ್ಗೆ ಇಡೀ ಹುಬ್ಬಳ್ಳಿ ಇವತ್ತು ಚರ್ಚೆ ಮಾಡ್ತಿರೋದು. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ರೀತಿಯಾಗಿ ಐಕಾನ್ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ. ಇಂದಿನ ಯುವಕರ ಯೂತ್ ಐಕಾನ್ ಆಗಿಯೂ ಕೂಡ ಗಮನ ಸೆಳೀತಾ ಇದ್ದಾರೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ police commissioner Shri Shashikumar IPS. ಇವರ ಹಿನ್ನೆಲೆ ಏನು, ಅವರ ಲೈಫ್ ಸ್ಟೈಲ್ ಏನು, ಇವೆಲ್ಲವನ್ನ ತಿಳಿದುಕೊಳ್ಳೋ ಕುತೂಹಲ. ಸ್ನೇಹಿತರೆ, ರೌಡಿ ಶೀಟರ್ ಲಿಸ್ಟ್ನಲ್ಲಿದ್ದಂಥ ವ್ಯಕ್ತಿ ಆತ ನಾಯಿ ಟ್ಯಾಟುವನ್ನು ಕುತ್ತಿಗೆಗೆ ಹಾಕ್ಸ್ಕೊಂಡಿದ್ದಾನೆ. ಆತನಿಗೆ ಶ್ವಾನಗಳನ್ನು ಕಂಡ್ರೆ ಇಷ್ಟ ಅಂತೆ. ಆದರೆ ಎಲ್ಲೂ ಕೂಡ ಆ ರೀತಿಯಾಗಿ ನಿಯತ್ತು ಮಾನವೀಯತೆಯ ದೃಷ್ಟಿಯಲ್ಲೂ ಕೂಡ ಆತ ಪರ್ಸ್ನಲ್ ಲೈಫ್ನಲ್ಲಿ ಇರಲಿಕ್ಕಿಲ್ಲ. ಯಾಕೆಂದರೆ ರೌಡಿ ಶೀಟರ್ ಅಂದರೆ ಯಾವ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಾನೆ ಅನ್ನೋದು ಗೊತ್ತೇ ಇರುತ್ತೆ. ಅದಕ್ಕೆ ಪೊಲೀಸ್ ಕಮಿಷನರ್ ಕೂಡ ಮಾರ್ಮಿಕವಾಗಿ ಹೇಳ್ತಾ ಹೋಗ್ತಾರೆ, ಒಳ್ಳೆ ರೀತಿಯಿಂದ ಇರು, ಇಲ್ಲ ಅಂದರೆ ನೀನು ಕೂಡ ಬೀದಿ ನಾಯಿ ಥರ ಹೊಡೆದಾಕ್ಬಿಡ್ತಾರೆ ನಿನ್ನ ಅಂತ ಹೇಳಿ. ನೋಡಿ, ಅಪರಾಧಿಗಳ ಲೋಕದಲ್ಲಿರೋರಿಗೆ ಚಳಿ ಬಿಡಿಸೋ ಇಂತಹ ಅಧಿಕಾರಿಗಳಿದ್ದಾಗಲೇ ಎಲ್ಲೋ ಒಂದು ಕಡೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಕೂಡ ಗೌರವ ಕೂಡ ಹೆಚ್ಚಾಗುತ್ತೆ. ಈ ಪೊಲೀಸರು ಕಳ್ಳರು ಭ್ರಷ್ಟರು ಅನ್ನೋ ಅಪವಾದ ಏನಿದೆಯಲ್ಲ, ಆ ಕಳಂಕ ಕಡಿಮೆ ಕೂಡ ಆಗುತ್ತೆ.
ಬಾಯ್ ಬಿಡ್ರಿ, ಒಳ್ಳೆ ಸಾಚಾಗಳ ತರ ಪೋಸ್ಟ್ ಕೊಡೋ ಅವಶ್ಯಕತೆ ಇಲ್ಲ. ನೀವೇನು ನಿಮ್ದೇನು ಕ್ರಿಮಿನಲ್ ರೆಕಾರ್ಡ್ ಎಲ್ಲ ಗೊತ್ತಿದೆ.
ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಅನೇಕ ಪ್ರಾಮಾಣಿಕ ಅಧಿಕಾರಿಗಳು ಇದ್ದಾರೆ. ನೀವು IAS ಅಂತ ತೆಗೆದುಕೊಂಡಾಗ, ಜಿಲ್ಲಾಧಿಕಾರಿಗಳ ವಿಷಯ ಬಂದಾಗ, IPS ಅಧಿಕಾರಿಗಳ ವಿಚಾರ ಬಂದಾಗ ಹೆಚ್ಚಿನದಾಗಿ ತುಂಬ ವಿರಳ, ತುಂಬ ಪ್ರಾಮಾಣಿಕ, ಭ್ರಷ್ಟಾಚಾರದಲ್ಲಿ ಪಾಲ್ಗೊಳ್ಳದೆ, ದುಡ್ಡನ್ನು ಹೊಡೆಯದೆ, ರಾಜಕಾರಣಿಗಳ ಒಂದು ರೀತಿಯಾದಂಥ ಚೇಲಾಗಳ ರೀತಿಯಲ್ಲಿ ಕೆಲಸ ಮಾಡೋರನ್ನ ಅನೇಕರನ್ನ ನೋಡಿದ್ದೀವಿ. ಆದರೆ ಇವರು ಸ್ವಲ್ಪ ಆ ನಿಟ್ಟಿನಲ್ಲಿ ಪ್ರಾಮಾಣಿಕರಾಗಿ ಗುರುತಿಸ್ಕೊಂಡಿದ್ದಾರೆ. ನೋಡಿ, ನಾನು ಪರೀಕ್ಷೆ ಬರೆದು ಫೇಲ್ ಆಗಿಬಿಟ್ರೆ ನನ್ನ ಮೇಲಿರೋ ವಿಶ್ವಾಸ ಹಾಳಾಗಿ ಹೋಗಿಬಿಡುತ್ತೆ ಅಂತಾನೆ ಈ Shashikumar IPS ಅವರು ಆರಂಭದಲ್ಲಿ ಓದಬೇಕಾದ್ರೆ PSI exam ಕೂಡ ತೆಗೆದುಕೊಂಡಿರಲಿಲ್ಲಂತೆ. ಅದಾದ ಮೇಲೆ ಅದರ ಅರಿವಾಗಿ ಜೀವನದಲ್ಲಿ ಒಂದು ಉನ್ನತ ಸ್ಥಾನವನ್ನು, ಒಂದು ಉನ್ನತ ಸಾಧನೆಯನ್ನು ಕೂಡ ಮಾಡ್ತಾರೆ. ಇವರ ಹುಟ್ಟೂರು, ಇವರ ಹಿನ್ನೆಲೆಯ ಬಗ್ಗೆ ವಿಚಾರಕ್ಕೆ ಬರೋದಾದರೆ, ಊರು ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಪಿಟ್ಲಾಲಿ ಅನ್ನೋ ಗ್ರಾಮ. ಸಣ್ಣ ಗ್ರಾಮದಲ್ಲಿ ಹುಟ್ಟಿದಂಥ ವ್ಯಕ್ತಿ. ಅಪ್ ಟು PUCಯವರೆಗೂ ಚಿತ್ರದುರ್ಗ ಜಿಲ್ಲೆಯಲ್ಲೇ ಅವರು ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಸಂತ ಜೋಸೆಫರ ಪಾಠಶಾಲೆಯಲ್ಲಿ 1 to 7thವರೆಗೂ ಓದಿದರೆ, ಇನ್ನು ಗೌರ್ಮೆಂಟ್ ಹೈಸ್ಕೂಲ್ ಫೋರ್ಟ್ನಲ್ಲಿ ಇನ್ನು ಹೈಸ್ಕೂಲ್ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಇನ್ನು ಡಿಗ್ರಿ ಅಗ್ರಿಕಲ್ಚರಲ್ ಶಿವಮೊಗ್ಗ ಕಾಲೇಜಿನಲ್ಲಿ ಅಲ್ಲಿ ಅಗ್ರಿಕಲ್ಚರ್ ಡಿಗ್ರಿ BSc ಅಗ್ರಿಕಲ್ಚರ್ನ ಮುಗಿಸ್ಕೋತಾರೆ. ಅದಾದ ನಂತರ post graduation Indian Agriculture Research Institute ದಿಲ್ಲಿಯಲ್ಲಿ ಅಲ್ಲಿ ಒಂದು ಎಕ್ಸಾಮ್ನ ತೆಗೆದುಕೊಂಡು ಅಲ್ಲೂ ಕೂಡ 4th ರ್ಯಾಂಕನ್ನು ಬರ್ತಾರೆ. ಇವರಿಗೆ ಒಂದು ಸ್ವಲ್ಪ UPSC ಎಕ್ಸಾಮ್ಗಳ ಬಗ್ಗೆ ಆಗಿರ್ಬೋದು, IPS ಅಧಿಕಾರಿ ಆಗೋ ವಿಷಯಗಳಾಗಿರ್ಬೋದು, ಎಲ್ಲವೂ ಕೂಡ ದಿಲ್ಲಿಗೆ ಹೋದ ಮೇಲೆ ಗೊತ್ತಾಗುತ್ತೆ. ಅವ್ರ ಅಕ್ಕಪಕ್ಕದವ್ರನ್ನ ನೋಡಿ, ಅಲ್ಲಿ ಓದ್ತಾ ಇದ್ದಂಥ ಹುಡುಗರನ್ನ ನೋಡಿ, ರಾತ್ರಿಯೆಲ್ಲ ಓದ್ತಾ ಇದ್ದಂಥ ವಿದ್ಯಾರ್ಥಿಗಳನ್ನು ನೋಡಿ ಸ್ಫೂರ್ತಿಯನ್ನು ಪಡೆದು ಹೇಗೆ ಓದೋದು, ಹೇಗೆ ಎಕ್ಸಾಮ್ ತಗೊಳ್ಳೋದು. ಅಲ್ಲಿ ಕೆಲವೊಬ್ಬರು ಪ್ರಿಲಿಮ್ಸ್ ಆಗಿರೋರು ಇರ್ತಾರೆ, ಇಂಟರ್ವ್ಯೂ ಅಟೆಂಡ್ ಮಾಡಿ ಅಲ್ಲಿ ಫೇಲ್ ಆದವರು ಇರ್ತಾರೆ. ಅವರೆಲ್ಲರ ಸಲಹೆ ಸೂಚನೆಗಳನ್ನು ತೆಗೆದುಕೊಂಡು ಅದಾದ ಮೇಲೆ UPSC competitive ಎಕ್ಸಾಮ್ಗೆ ಪ್ರಿಪೇರ್ ಆಗೋದನ್ನು ಕಲ್ತ್ಕೊಳ್ತಾರೆ, ಅಟೆಂಡ್ ಕೂಡ ಆಗ್ತಾರೆ. ನೋಡಿ, ಮೊದಲ ಅಟೆಂಪ್ಟ್ನಲ್ಲೇ ಅವರು 4 ಮಾರ್ಕ್ಸ್ಗಳಲ್ಲಿ ಮಿಸ್ ಮಾಡ್ಕೊಂಡ್ರಂತೆ. ಅದಾದಮೇಲೆ ಪರ್ಯಾಯವಾಗಿ ಅವಾಗ KAS ಎಕ್ಸಾಮ್ನು ಕೂಡ ಬರಿತಾ ಇದ್ದರು. ಆ KAS ಎಕ್ಸಾಮ್ನಲ್ಲಿ ತಹಶೀಲ್ದಾರ್ ಆಗಿಯೂ ಕೂಡ ಸೆಲೆಕ್ಟ್ ಆಗ್ತಾರೆ. ಅದಾದ ಮುಂದಿನ ವರ್ಷವೇ ಮತ್ತೆ ಬಿಡದಂತೆ ನಾನು IAS ಅಧಿಕಾರಿ ಆಗಬೇಕು, IPS ಅಧಿಕಾರಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ UPSC ಎಕ್ಸಾಮ್ನ ತಗೊಳ್ತಾರವರು. ನೆಕ್ಸ್ಟ್ 146 ಆಲ್ ಇಂಡಿಯಾ ರ್ಯಾಂಕ್, ಅವರಿಗೆ 146ನೇ ರ್ಯಾಂಕ್ ಬಂದಿರೋದು UPSC ಎಕ್ಸಾಮ್ನಲ್ಲಿ. 2007ನೇ ಬ್ಯಾಚ್ನಲ್ಲಿ IPS ಅಧಿಕಾರಿಯಾಗೂ ಕೂಡ ಶಶಿಕುಮಾರ್ ಅವರು ಕೆಲಸ ಮಾಡ್ತಾರೆ. ನೋಡಿ, ಅವ್ರ ಜರ್ನಿ ಕೂಡ ಅಷ್ಟೇ ರೋಚಕವಾಗಿದೆ. ಆರಂಭದಲ್ಲಿ ಅವರು ಪ್ರೊಬೇಷನರಿ ಪೀರಿಯಡ್ನ ಬಳ್ಳಾರಿಯಲ್ಲಿ ಮುಗಿಸ್ತಾರೆ. ಅದಾದ ಮೇಲೆ ನೌಕರಿಗೆ ಸೇರಿಕೊಳ್ತಾರೆ. ಅವರು ಸ್ಪಾಟ್ ವಿಸಿಟ್ಗೆ ಹೋದಾಗ ಮೊದಲಾದಂಥ ಅನುಭವ ಅದನ್ನು ತುಂಬ ರೋಚಕತೆಯಾಗಿ ಹೇಳ್ಕೊಂಡಿದ್ರು. ಯಾಕೆಂದರೆ ಅಲ್ಲಿದ್ದಂಥ ಅಕ್ಕಪಕ್ಕದ ಮನೆಯ ಹೆಣ್ಮಕ್ಳು, ಅಲ್ಲೇ ಬಳ್ಳಾರಿಲಿದ್ದಂಥ ಹೆಣ್ಮಕ್ಳು ಏನು ಮಾಡ್ತಾರೆ, ನೆಕ್ಲೆಸ್ನ ಅಡ ಇಟ್ಟಿರ್ತಾರೆ. ಆ ಅಡ ಇಟ್ಟಾಗ ಅವ್ರು ಯಾವಾಗ ದುಡ್ಡಿಗೆ ಹೆಚ್ಚಾಗಿ ಪೀಡಿಸ್ತಾರೋ ಅದಾದಮೇಲೆ ಅವ್ರನ್ನ ಮನೆಗೆ ಊಟಕ್ಕೆ ಅಂತ ಹೇಳಿ ಕರೆಸಿ ಆ ಊಟದಲ್ಲಿ ಈ ಥರದೊಂದು ವಿಷಪ್ರಾಶನವನ್ನು ಹಾಕಿ ಅವ್ರನ್ನ ಕೊಂದುಬಿಟ್ಟಿರ್ತಾರಂತೆ. ಈ ಥರದೊಂದು ಕೇಸ್ನ ಹ್ಯಾಂಡ್ಲ್ ಮಾಡಿದಾಗ ಬಹಳ ಶಾಕ್ ಆಗಿತ್ತು ನನಗೆ ಅಂತ. ಅದೇ ಅವರ ಆರಂಭದ ಮೊದಲ ಕೇಸ್ ಡ್ಯೂಟಿಗೆ ಜಾಯ್ನ್ ಆದ ನಂತರ. ಅದಾದಮೇಲೆ ತುಮಕೂರು ಜಿಲ್ಲೆ SSP ಆಗಿ ಚಾರ್ಜ್ ತಗೊಳ್ತಾರೆ. ಇಂಡಿಪೆಂಡೆಂಟ್ ಡಿಸ್ಟ್ರಿಕ್ಟಾಗಿ ರಾಯಚೂರಿನಲ್ಲಿ ಕೂಡ ಕೆಲಸ ಮಾಡ್ತಾರೆ. ಇನ್ನು ಚಿಕ್ಕಮಗಳೂರಿನಲ್ಲಿ SP ಆಗಿ ಕೆಲಸ ಮಾಡಿ ಅಲ್ಲಿ ದತ್ತಮಾಲಾ ದತ್ತ ಜಯಂತಿ ನಿಮ್ಗೆ ಗೊತ್ತಿರ್ಬೋದು, ಯಾವ ರೀತಿಯಾಗಿ ಅಲ್ಲಿ ಒಂದು ರೀತಿಯಾದಂಥ ಧರ್ಮದಂಗಲ್ ಅಂತಲೂ ಕೂಡ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ತುಂಬ ಸೂಕ್ಷ್ಮಾತಿ ಸೂಕ್ಷ್ಮ ಪ್ರದೇಶಗಳಲ್ಲೂ ಕೂಡ ಸೀನಿಯರ್ ಆಫೀಸರ್ಗಳಿಂದ ಸ್ವಲ್ಪ ಮಾರ್ಗದರ್ಶನವನ್ನು ಪಡೆದು ಪ್ರಾಮಾಣಿಕವಾಗಿ ಅಲ್ಲೂ ಕೂಡ ಕೆಲಸ ಮಾಡ್ತಾರೆ. ಶೃಂಗೇರಿ ಕೊಪ್ಪ ಅಲ್ಲಿದ್ದಂಥ ನಕ್ಸಲ್ ಮೂವ್ಮೆಂಟ್ ಗೊತ್ತು, ಅಲ್ಲಿ ಕೋಂಬಿಂಗ್ ಹೋದಾಗ ಎಷ್ಟು ಎಚ್ಚರಿಕೆಯಿಂದ ಇರಬೇಕು, ಅಲ್ಲೇ ಕೆಲಸ ಮಾಡಬೇಕು, ಅವೆಲ್ಲವನ್ನು ಕೂಡ ಅನುಭವಗಳ ತೆಗೆದುಕೊಂಡಿರೋದು. ಅದಾದ ಮೇಲೆ ಹಾವೇರಿಗೆ ಬಂದಿರೋದು. ಇವೆಲ್ಲವೂ ಕೂಡ ಎಲ್ಲ ಹಂತ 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 ಹಂತವ ನಿಭಾಯಿಸಿ ಕೊನೆಗೆ ಈಗ ಹುಬ್ಬಳ್ಳಿ ಧಾರವಾಡ, ಮಂಗಳೂರು, ಮಂಗಳೂರು ಟು ಹುಬ್ಬಳ್ಳಿ ಧಾರವಾಡಕ್ಕೆ ಬಂದ ಮೇಲೆ ಹುಬ್ಬಳ್ಳಿ ಧಾರವಾಡದಲ್ಲಿ ಇವರು ಒಂದು ಅದ್ಭುತವಾದಂಥ ಕೆಲಸದ ಮುಖಾಂತರವಾಗಿ ಗುರುತಿಸ್ಕೊಂಡಿರೋದು. ಒಂದು ಸಾರ್ವಜನಿಕ ಶಾಂತಿ ನೆಮ್ಮದಿ ಎಲ್ಲೂ ಕೂಡ ಭಂಗ ಆಗಬಾರ್ದು, ಸುರಕ್ಷಿತ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನೋ ವಿಚಾರವಾಗಿ ಏಕಕಾಲಕ್ಕೆ ಒಂದು 1700 ರೌಡಿ ಶೀಟರ್ಗಳನ್ನು ಒಂದೇ ಕಡೆ ಪರೇಡ್ ಮಾಡಿ ಎಲ್ರಿಗೂ ಕೂಡ ಖಡಕ್ ವಾರ್ನಿಂಗ್ ಕೊಡೋದ್ರ ಮುಖಾಂತರ ಚಳಿ ಬಿಡಿಸಿದ್ರು ಅವರು. ವೈಲೆಂಟ್ ಆಗಿರ್ತಕ್ಕಂಥ ಆರೋಪಿಗಳ ಮೇಲೆ ರೌಡಿ ಶೀಟರ್ ಹಾಕೋದು, ಗಡಿಪಾರು, ಗುಂಡಾ ಆ್ಯಕ್ಟ್ ಆಗ್ತಕ್ಕಂಥ ಕೆಲಸ ನಿರಂತರವಾಗಿ ಈ ಶಶಿಕುಮಾರ್ ಅವರು ಮಾಡ್ತಾ ಬಂದಿದ್ದಾರೆ. ಇನ್ನು ರಾಜ್ಯದಲ್ಲಿ ರೌಡಿ ಶೀಟರ್ಗಳು ಸಾರ್ವಜನಿಕರ ಮೇಲೆ ಹಲ್ಲೆ ಮಾಡೋದು, ಕೃತ್ಯ ಎಸಗೋದಿರ್ಬೋದು. ಇನ್ನು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಆ ಥರದ್ದು ಏನೇ ಆದರೂ ಕೂಡ ರೌಡಿ ಪರೇಡ್ನ ಮಾಡ್ತಾ ಬರ್ತಾ ಇದ್ದಾರೆ. ನಾನು ಹೇಳಿದ್ನಲ್ವ ಆರಂಭದಲ್ಲಿ 1700 ಅಂದರೆ ಒಂದು ದೊಡ್ಡ ಸಂಖ್ಯೆ. ಪೊಲೀಸ್ ಸಿಬ್ಬಂದಿಗಳೇ ನಿಮಗೆ ಹುಬ್ಬಳ್ಳಿ ಧಾರವಾಡದಲ್ಲಿ ಅಷ್ಟು ಸಿಗೋದಿಲ್ಲ. ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯ ರೌಡಿಗಳನ್ನು ಏಕಕಾಲದಲ್ಲಿ ಕರೆಸಿ ಆ ಉತ್ತಮ ನಡತೆ ಇದ್ದವ್ರನ್ನ ಮತ್ತು ವಾಪಸ್ ಅವ್ರ ವಿರುದ್ಧದ ಕೇಸನ್ನು ಕ್ಲೋಸ್ ಮಾಡಿ ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದವ್ರಿಗೆ ಎಚ್ಚರಿಕೆಯನ್ನು ಕೂಡ ಕೊಡೋದು, ಇದು ನಿರಂತರವಾಗಿ ನಡೀತಾ ಬರ್ತಾ ಇದೆ. ಸ್ನೇಹಿತರೆ, ಬಹಳ ಜನಕ್ಕೆ ಹಾಗನ್ಸುತ್ತೆ ನೋಡಿ, ಪೊಲೀಸ್ನವ್ರದ್ದು ಏನಿದ್ರೂ ಸಣ್ಣ ಪುಟ್ಟ ಪುಡಿ ರೌಡಿಗಳ ಮೇಲಷ್ಟೇ, ರಾಜಕೀಯ ಪ್ರೇರಿತ ನಾಯಕರು ಇದಕ್ಕಿಂತ ದೊಡ್ಡ ದೊಡ್ಡ ಕೆಲಸಗಳಲ್ಲಿ ಕೃತ್ಯಗಳಲ್ಲಿ ಭಾಗಿಯಾಗಿರ್ತಾರೆ, ಅಂಥವ್ರಿಗೆ ನೀವು ಈ ಥರದ ಎಚ್ಚರಿಕೆಯನ್ನು ಕೊಡೋದಿಲ್ಲ ಹಾಗೆ ಹೇಗೆ ಅಂತೆಲ್ಲ. ನೋಡಿ, ಆ ಪ್ರಕರಣದ ಗಂಭೀರತೆ ಆಧಾರದ ಮೇಲೆ ನಾನು ಕ್ರಮ ತೆಗೆದುಕೊಳ್ತೀನಿ. ಈ ರಾಜಕೀಯ ಪ್ರೇರಿತ ಗುಂಡಾಗಳಿರ್ಬೋದು, ಸಾಮಾನ್ಯರಿರ್ಬೋದು, ಚಿಕ್ಕ ರೌಡಿ ದೊಡ್ಡ ರೌಡಿ ಯಾವ ಭೇದ ಇಲ್ಲ, ಆರೋಪಿಗಳು ಆರೋಪಿಗಳೇ, ರೌಡಿಗಳು ರೌಡಿಗಳೇ. ಅಮಾಯಕರ ಮೇಲೆ ಕ್ರಮ ಕೈಗೊಳ್ತಾರೆ, ಬಲಾಢ್ಯರ ಮೇಲೆ ಕ್ರಮ ಕೈಗೊಳ್ಳೋದಿಲ್ಲ ಅನ್ನೋ ಮಾತಲ್ಲಿ ಯಾವುದೂ ಆ ಥರದ ಹುರುಳಿಲ್ಲ. ನಾನು ಪ್ರಾಮಾಣಿಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತಲೂ ಕೂಡ ಇವ್ರು ಹೇಳ್ತಾ ಬರ್ತಾರೆ. ಅದೆಲ್ಲದರ ಜೊತೆಗೆ ನೋಡಿ, ದಕ್ಷ ಪೊಲೀಸಾಗಿ ಕಂಡು ಬರೋದ್ರ ಜೊತೆಗೆ ಈ ಕ್ರಿಮಿನಲ್ಗಳಿಗೆ ದುಸ್ವಪ್ನವಾಗಿ ಕಾಡ್ತಾ ಇರತಕ್ಕಂಥ ಪೊಲೀಸ್ ಅಧಿಕಾರಿ ಜೊತೆ ಕಲೆಯನ್ನು ಕೂಡ ರೂಢಿಸ್ಕೊಂಡಿದ್ದಾರೆ. ಇವರು ಅಭಿರುಚಿ ಹಾಡು ಹೇಳೋದು. ನೀವು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಇವರೇ ಸ್ವಂತ ಹಾಡು ಹೇಳಿ ಅದನ್ನು ಅಪ್ಲೋಡ್ ಮಾಡ್ತಕ್ಕಂಥದ್ದನ್ನು ಗಮನಿಸಿದ್ದೀವಿ. ಜೊತೆ ಕಲೆಯ ಅಭಿರುಚಿ ಭಾಳಷ್ಟಿದೆ ಅಂತ ಅನಿಸುತ್ತೆ. ಸಿನಿಮಾಗಳ ಬಗ್ಗೆ ಆಸಕ್ತಿ ಇದೆ. ಅಲ್ಲೇ ಲೋಕಲ್ ಆಗಿರ್ತಕ್ಕಂಥ ಕಲಾವಿದರನ್ನ ಗುರುತಿಸಿ, ಯೂಟ್ಯೂಬರ್ ಮುಕ್ಕಳಪ್ಪನ್ನು ಕೂಡ ಗುರುತಿಸಿ ಆತನಿಗೂ ಕೂಡ ಯಾವುದೋ ಒಂದು ಸಾಮಾಜಿಕ ಸೋಷಿಯಲ್ ಅವೇರ್ನೆಸ್, ಹೆಲ್ಮೆಟ್ನ ಅವೇರ್ನೆಸ್ ಮೂಡಿಸೋದಕ್ಕೂ ಕೂಡ ಅವ್ರನ್ನ ಬಳಸ್ಕೊಂಡಿದ್ದು. ಆ ಥರ ತಮ್ಮ ವ್ಯಾಪ್ತಿಯಲ್ಲಿ ಯಾರೆಲ್ಲ ಕಲಾವಿದರೋ ಅವ್ರನ್ನ ಗುರುತಿಸ್ಕೊಳ್ಳೋ ಕೆಲಸ, ಗುರುತಿಸೋ ಕೆಲಸ, ಅದು ಇವರ ಅಭಿರುಚಿಯೂ ಕೂಡ ಹೌದು. ಹಾಗಾಗಿ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಇವರ ಹಾಡುಗಳ ಬಗ್ಗೆ ಯಾಕೆ ಹೇಳ್ತಾ ಇದ್ದೆ ಅಂದರೆ, ಆ ಥರದ ಪ್ರೊಫೆಷ್ನಲ್ ಸಿಂಗರ್ ಆಗದೇ ಇದ್ದರೂ ತನ್ನಲ್ಲಿರ್ತಕ್ಕಂಥ ಅಭಿರುಚಿಯನ್ನು ಅವ್ರು ಯಾವತ್ತೂ ಕೂಡ ಅಂಜಿಕೆ ಇಲ್ಲದೆ, ಅಳುಕಿಲ್ಲದೆ, ನಾಚಿಕೆ ಇಲ್ಲದೂ ಕೂಡ ಹಾಡ್ತಾರೆ. ಅದನ್ನು ವೇದಿಕೆಗಳಲ್ಲೂ ಕೂಡ ಹಾಡಿದ್ದಾರೆ. ಜೊತೆಗೆ ಸಿನಿಮಾದ ಅಭಿರುಚಿಯೂ ಕೂಡ ಇವರಿಗೆ ಹೆಚ್ಚಾಗಿದೆ ಅನ್ನೋದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬಹುದು. ಇನ್ನು ಶಶಿಕುಮಾರ್ ಅವರ ವಿರುದ್ಧವಾಗಿ ನೆಗೆಟಿವ್ ಕಮೆಂಟ್ಸ್ಗಳು ಅಂದರೆ, ಅವರು ಭಾಳ ಜನಕ್ಕೆ ಬುದ್ಧಿವಾದ ಹೇಳಲಿಕ್ಕೆ ಹೋಗ್ತಾರೆ, ಗರಂ ಆಗ್ತಾರೆ. ರೌಡಿ ಪರೇಡ್ಗಳು ನಡೆಯೋ ಸಂದರ್ಭದಲ್ಲಿ ಇವ್ರು ಹೇಳ್ತಾ ಇರ್ತಾರೆ, ಏನು ಅಷ್ಟುದ್ದ ಕೂದಲು ಬಿಟ್ಟಿದೆಯಾ, ತೆಗ್ಸೇನು ರೌಡಿ ಥರ ಇದೆಯಾ, ಹಾಗೆ ಹೇಗೆ ಅಂತೆಲ್ಲ ಭಾಳ ಖಡಕ್ಕಾಗಿ ಮಾತನಾಡ್ತಾ ಹೋಗ್ತಾರೆ. ಅದಕ್ಕೂ ಕೂಡ ಭಾಳಷ್ಟು ಕಮೆಂಟ್ಸ್ಗಳು ಬರ್ತವೆ. ನೋಡಿ, ಕೂದಲು ಬಿಟ್ಟವರೆಲ್ಲ ಏನು ಕಡುಕರಲ್ಲ, ಹಾಗೆ ಹೇಗೆ ಅನ್ನೋ ರೀತಿಯಾಗಿ ಕೂಡ ಕಮೆಂಟ್ಸ್ಗಳು ಬರ್ತಾ ಹೋಗ್ತವೆ. ಎಷ್ಟೋ ಜನ ರಾಜಕಾರಣಿಗಳು ಇದಕ್ಕಿಂತ ದೊಡ್ಡ ದೊಡ್ಡದಾಗಿ ಕೂದಲು ಬಿಟ್ಟಿದ್ದಾರೆ, ಅವರಿಗೆ ಹೇಳಲ್ವಾ ನೀವು ಅಂತ. ಇನ್ನು ಟ್ಯಾಟೋ ಹಾಕ್ಸ್ಕೊಂಡಾಗ ಇವ್ರು ಏನೋ ಬುದ್ಧಿವಾದ ಹೇಳಲಿಕ್ಕೆ ಹೋದ್ರೆ ಅದಕ್ಕೂ ಕೂಡ ನೆಗೆಟಿವ್ ಕಮೆಂಟ್ಸ್ಗಳನ್ನು ನೋಡ್ತಾ ಇರ್ತೀವಿ. ಇವರ ಅಬ್ಬರ ಹಾರಾಟ ಎಲ್ಲವೂ ಕೂಡ ಸಾಮಾನ್ಯರ ಮೇಲೆ, ಬಡಪಾಯಿಗಳ ಮೇಲೆ. ಇದಕ್ಕಿಂತ ದೊಡ್ಡ ದೊಡ್ಡ ಕಳ್ಳರೇ ಆರಾಮಾಗಿ ರಾಜಕೀಯದಲ್ಲಿದ್ದಾರೆ, ಅವ್ರ ವಿರುದ್ಧ ನೀವು ಆ್ಯಕ್ಷನ್ ತಗೊಳ್ಳೋದಿಲ್ಲ ಅನ್ನೋ ರೀತಿಯಾಗಿ ಕೂಡ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ಅದು ಯಾವುದಕ್ಕೂ ಕೂಡ ಇವರೇನು ಜಗ್ಲಿಕ್ಕೆ ಹೋಗೋದಿಲ್ಲ, ಅದಕ್ಕೆ ರಿಯಾಕ್ಟ್ ಕೂಡ ಮಾಡ್ಲಿಕ್ಕೆ ಹೋಗೋದಿಲ್ಲ, ಎಲ್ಲವನ್ನು ಕೂಡ ಕೂಲಾಗಿ ತೆಗೆದುಕೊಳ್ತಾರೆ. ಇದು ಇವರ ಹಿನ್ನೆಲೆ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.